ಎಲ್ಲರಿಗೂ vishnupriya vinyaasa ಚಾನಲ್ಗೆ ನಮಸ್ಕಾರ. ಇವತ್ತು ತಿಳಿಸ್ತಿರುವ ವಿಷಯ ಏನಂದರೆ, ಇತ್ತೀಚಿನ ಕಾಲದಲ್ಲಿ ಇಂಟರ್ನೆಟ್ನ ಬಳಕೆ ಯಾವ ಆ್ಯಪನ್ನು ಕೂಡ ಯೂಸ್ ಮಾಡಲಿಕ್ಕಾಗಲ್ಲ. ಸೊ ಇದು ಈ ಆ್ಯಪ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಗೊಳ್ ತಿಳಿಸ್ಕೊಳ್ತಿದ್ದೀನಿ. ಇಂಟರ್ನೆಟ್ಟನ್ನು ಬಳಸಿ ಒಂದು ಇನ್ಸ್ಟಾಲ್ ಮಾಡುವಾಗ ಮಾತ್ರ ಬೇಕಾಗ್ಬೋದು ಅದನ್ನು ಪ್ಲೇಸ್ಟೋರಿಂದ ತಗೊಳ್ಳುವಾಗ. ಸೊ ಅದೇನೆಂದರೆ ಸ್ತೋತ್ರಮಾಲಾ ಅಂತ ಒಂದು ಆ್ಯಪನ್ನು ತಗೊಳ್ತಿದ್ದೀನಿ. ಸೊ ಇದರಲ್ಲಿ ನಮಗೆ ಯಾವುದೇ ದೇವರ ಭಜನೆಗಳು ಬೇಕು ಅಂತ ಆದರೆ ನೋಡಿ, ಇಲ್ಲಿ ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಥರದ ದೇವರ ಭಜನೆಗಳು ಬೇಕು ಅಂತಾದರೆ ನಮಗೆ ಯಾವುದೇ ಇಂಟರ್ನೆಟ್ನ ಬಳಕೆ ಇಲ್ಲದೆ ನಮಗೆ ಆಟೋಮೆಟಿಕ್ಕಾಗಿ ಅದರ ಕರೋಕೆಗಳು ಸಿಗ್ತಾ ಹೋಗ್ತಿದೆ. ನೋಡಿ, ಇಲ್ಲಿ ಕರೋಕೆಗಳು ಹೇಗೆ ಲೈನ್ ಬೈ ಲೈನ್ ಪ್ಯಾರಾಗ್ರಾಫ್ ವೈಸಲ್ಲಿ ನಮಗೆ ಸಿಗ್ತಾ ಹೋಗ್ತಿದೆ. ಇದನ್ನು ಯಾವುದೇ ಥರದ ಇಂಟರ್ನೆಟ್ ಅವಶ್ಯಕತೆ ಇರೋದಿಲ್ಲ. ಸೊ ಅದಲ್ಲದೆ ನಮಗೆ ಸರ್ಚಲ್ಲಿ ಕೊಟ್ಟಾಗ ನಮಗೆ ಬೇರೆ ಯಾವುದಾದ್ರೂ ಹನುಮಾನ್ ಚಾಲೀಸ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಬೇಕಾಗಿದ್ದರೆ ಅದನ್ನು ಅಲ್ಲಿ ಟೈಪ್ ಮಾಡಿದ್ರೆ ಅದು ನಿಮಗೆ ಅದು ಅದರಲ್ಲಿ ಇದ್ದೇ ಇರುತ್ತೆ ಆಟೋಮೆಟಿಕ್ಕಾಗಿ. ಈ ಅದು ಇದ್ದದನ್ನು ನಿಮಗೆ ಪ್ರೊವೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲರೂ ಕೂ ಎಲ್ಲದೂ ಕೂಡ ನಿಮಗೆ ಈ ಬೇಸ್ ಬೇಸಿಗೆಯ ರಜೆಯನ್ನು ಅಥವಾ ಮಕ್ಕಳಿಗೆ ಆಗಿರ್ಬೋದು ಅಥವಾ ಏನು ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಇರ್ತೀರೋ ಅವರು ಹೊಸ ಹೊಸ ಥರದ ಭಜನೆಗಳನ್ನು ಕಲಿಯಲು ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈಗಿನ ರೀಸೆಂಟಾಗಿ ಮಾಡಿದಂಥ ಶೃಂಗೇರಿಯಲ್ಲಿ ಕಲ್ಯಾಣ ರಷ್ಟಿತ್ಸವ ತ್ರಿವೇಣಿ ಸಂಗಮದಲ್ಲಿ ಕೂಡ ಸೊ ಅದು ಕೂಡ ಇದರಲ್ಲಿ ಸಿಗ್ತಾ ಹೋಗ್ತಿದೆ ಹೋಗುತ್ತೆ ನಿಮಗೆ. ಸೊ ಈ ಆ್ಯಪನ್ನು ಎಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ಆ್ಯಪನ್ನು ಅನ್ನು ಎಲ್ಲರೂ ಬಳಸ್ಕೊಂಡು ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ.